ಹಾವೇರಿ ಲೋಕಸಭಾ ಟಿಕೆಟ್ ಕೈ ತಪ್ಪಿರುವಂತಹ ಹಿನ್ನೆಲೆಯಲ್ಲಿ Eshwarappa ಈಗ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಇದರ ಜೊತೆಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ಗೆಲ್ಲೋದಕ್ಕೆ ಎಲ್ಲ ರೀತಿಯಾದ ಪ್ಲಾನಿಂಗ್ ಶುರುವಾಗಿವೆ. shivamogga ಲೋಕಸಭಾ ಕ್ಷೇತ್ರದಲ್ಲಿ ನಾನು ಗೆದ್ದೇ ಗೆಲ್ಲುವೆ, ಪಕ್ಷ ಹಿಂದೂ ಕಾರ್ಯಕರ್ತ ನಾನು, ಅಂದ್ರೆ ಈ ಪಕ್ಕ ಹಿಂದೂ ಕಾರ್ಯಕರ್ತ ನಾನು, ಸೊ ನನ್ನ ಗೆಲುವು ಖಂಡಿತ ಅಂತೇಳಿ, ಅಂದ್ರೆ ಗೆಲುವು ನನ್ನದೇ ಇರುತ್ತೆ, ನನಗೆ ಶ್ರೀಗಳ ಆಶೀರ್ವಾದ ಇದೆ, ಜನರ ಬೆಂಬಲ ಇದೆ ಅಂತ shivamogga ದಲ್ಲಿ ಬಂಡಾಯ ಅಭ್ಯರ್ಥಿ Eshwarappa ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ನಾನು ಪಕ್ಕ ಹಿಂದೂ ಕಾರ್ಯಕರ್ತ, ಸೊ ಗೆಲುವು ನನ್ನದೇ ಇರುತ್ತೆ ಅಂತೇಳಿ ಸಾಕಷ್ಟು ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಕಾಂತೇಶ್ ಅವರಿಗೆ ಹಾವೇರಿಯಿಂದ ಲೋಕಸಭಾ ಟಿಕೆಟ್ ಅನೌನ್ಸ್ ಆಗತ್ತೆ ಅಂತೇಳಿ, ಆದ್ರೆ ಅಲ್ಲಿ ಟಿಕೆಟ್ ಕೈ ತಪ್ಪಿತು. ಹಾಗಾಗಿ ಈಗ BJP ಯ ನಾಯಕರ ವಿರುದ್ಧ ಅಸಮಾಧಾನವನ್ನ ಹೊರಹಾಕ್ತಿದ್ದಾರೆ. shivamogga ಲೋಕಸಭಾ ಕ್ಷೇತ್ರದಲ್ಲಿ ನಾನು ಗೆದ್ದೇ ಗೆಲ್ತೀನಿ ಅಂತ ಹೇಳಿದ್ದಾರೆ. ಪಕ್ಕ ಹಿಂದೂ ಕಾರ್ಯಕರ್ತ ನಾನು, ಸೊ ಗೆಲುವು ನನ್ನದೇ ಇರುತ್ತೆ ಅಂತೇಳಿ. ಬಹಳ ಮುಖ್ಯವಾಗಿ ಹಿಂದೆ ಸರಿಯುವಂತಹ ಮಾತಿಲ್ಲ, ಸ್ಪರ್ಧೆ ನಾನು ಮಾಡೇ ಮಾಡ್ತೀನಿ ಅಂತೇಳಿ ಬಂಡಾಯದ ಬಾವುಟವನ್ನ ಹಾರಿಸಿದ್ದಾರೆ ಕೆ ಎಸ್ Eshwarappa. ಹಿರಿಯರ ಮನವೊಲಿಕೆಗೂ ಕೂಡ ಇಲ್ಲಿ ಕೆ ಎಸ್ Eshwarappa ಜಗ್ತಾ ಇಲ್ಲ, ಸೊ ಯಾರ ಮಾತನ್ನು ಕೂಡ ಕೇಳ್ತಾ ಇಲ್ಲ. ಈಗಾಗಲೇ ಆರಗ ಜ್ಞಾನೇಂದ್ರ ಅವರು ಕೂಡ ಅವರನ್ನ ಭೇಟಿ ಆಗಿದ್ರು, ಮಾತುಕತೆ ಆಗಿದೆ. ಆ ಮಾತುಕತೆ ಆದ ಮೇಲೂ ಕೂಡ ಈ ರೀತಿಯ ಅಸಮಾಧಾನ, ಬಂಡಾಯದ ಬಾವುಟ, ಸೊ ಹಿರಿಯರ ಮನವೊಲಿಕೆಗಳು ನಡೀತಾ ಇದೆ. ಆದರೂ ಕೂಡ ಯಾರ ಮಾತನ್ನು ಕೂಡ ಕೇಳ್ತಾ ಇಲ್ಲ. ಯಾಕಂದ್ರೆ ಇವರು ಇಲ್ಲಿ ತನಕ ಹಿರಿಯ ನಾಯಕರು ಏನು ಹೇಳಿದ್ದಾರೆ ಅದನ್ನು ಕೇಳಿಕೊಂಡೇ ಕೂಡ ನಾನು ಬಂದಿದ್ದೇನೆ, ಹಾಗಾಗಿ ಇನ್ನು ಮೇಲೆ ನಾನು ಯಾರ ಮಾತನ್ನು ಕೂಡ ಕೇಳೋದಿಲ್ಲ. ಸೊ ಎಲ್ಲವೂ ಕೂಡ ಯಡಿಯೂರಪ್ಪ ಹೇಳಿದಂಗೆ ಆಗಬೇಕು ಅಂತೇನಿಲ್ಲ, ಸೊ ನಾನು ಸ್ಪರ್ಧೆಯನ್ನು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಪ್ರತಿಪಾದಕ ಅನ್ನಂತ ವಿಶ್ವಾಸದಿಂದ ನಮ್ಮ ಮನೆಗೆ ಬಂದು ಈ ಲೋಕಸಭೆ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಅವರ ಆಶೀರ್ವಾದ ಇದೆಯಲ್ಲ, ಅವರ ಆಶೀರ್ವಾದದಿಂದ, shivamogga ಲೋಕಸಭಾ ಕ್ಷೇತ್ರದ ಜನರ ಆಶೀರ್ವಾದದಿಂದ ನಾನು ಈ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತೀನಿ ಅಂತ ವಿಶ್ವಾಸ ಕೂಡ ನನಗಿದೆ. ಒಬ್ಬ ಹಿಂದೂ ಧರ್ಮದ ಪ್ರತಿಪಾದಕ ಅನ್ನಂತ ವಿಶ್ವಾಸದಿಂದ ನಮ್ಮ ಮನೆಗೆ ಬಂದು ಈ ಲೋಕಸಭೆ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಅವರ ಆಶೀರ್ವಾದ ಇದೆಯಲ್ಲ, ಅವರ ಆಶೀರ್ವಾದದಿಂದ, shivamogga ಲೋಕಸಭಾ ಕ್ಷೇತ್ರದ ಜನರ ಆಶೀರ್ವಾದದಿಂದ ನಾನು ಈ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತೀನಿ ಅಂತ ವಿಶ್ವಾಸ ಕೂಡ ನನಗಿದೆ. ಒಬ್ಬ ಹಿಂದೂ ಧರ್ಮದ ಪ್ರತಿಪಾದಕ ಅನ್ನಂತ ವಿಶ್ವಾಸದಿಂದ ನಮ್ಮ ಮನೆಗೆ ಬಂದು ಈ ಲೋಕಸಭೆ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಅವರ ಆಶೀರ್ವಾದ ಇದೆಯಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.